ನಮ್ಮ ಮನೆಯವ್ರು ಯಾವಾಗ ಬರ್ತಾರೋ ಅಪ್ಪ. ಪಾಪ ನಮ್ಮ ಅತ್ತೆ ಆ ರಾಣಿ ಮಾತು ಶಿಲ್ಪನ್ ಮಾತು ಕೇಳಿ ನಾಟಕ ಮಾಡಕ್ ಹೋಗಿ ಸುಮ್ಮನೆ ಮನೆ ಬಿಟ್ಟು ಹೋಗಿ ಈಗ ಆ ಶಿಲ್ಪನ್ ಮನೆಗೆ ಸೇರ್ಕೊಂಡು ಅಯ್ಯೋ ಅಂತ ಇದ್ದಾರೆ. ಹ್ಮ್ ನಮ್ಗೆ ಒಂಥರ ಬೇಜಾರಾಗುತ್ತೆ ಅವ್ರನ್ನ ನೋಡಿದ್ರೆ. ಆದ್ರೆ ಅವರು ಬರೀ ಯಾವಾಗ್ಲೂ ಶಿಲ್ಪನ್ಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರೆ. ಆ ಶಿಲ್ಪ ಮಾಡೋ ತಪ್ಪೇ ಕಾಣಿಸಲ್ಲ ಅವ್ರಿಗೆ. ಹ್ಮ್ ಏನ್ ಮಾಡೋದು, ಸೊಸೆ ಬಂದು ಅತ್ತೆನ ಮನೆ ಬಿಟ್ಟು ಕಳ್ಸಿದ್ರು ಅಂತನ ಎಲ್ಲ ಮಾತಾಡ್ಕಂತಾರೆ. ಹ್ಮ್ ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲಿ, ಆದ್ರೆ ಅವ್ರಿಗೆ ವಯಸ್ಸಾಗೈತಿ. ಈಗ ಅಲ್ಲಿ ಆ ಕುಡ್ಕೊಂಡ್ ಕಾಟ ಬೇರೆ, ಆ ಸೇಳಿ ಕಾಟ ಬೇರೆ. ಪಾಪ ಹೆಂಗಾದ್ರೂ ಇರ್ಲಿ ಹೇಳು, ಹೋಗಿ ಕರ್ಕೊಂಬರ್ಬೇಕು. ನಮ್ಮ ಮನೆಯವ್ರು ಬಂದ್ಮೇಲೆ ಹೇಳ್ಬಿಟ್ಟು ಕರ್ಕೊಂಡೋಗಿ ನಮ್ಮ ಅತ್ತೆನ ಕರ್ಕೊಂಬರ್ಬೇಕು. ಹ್ಮ್ ಏನ್ ಮಾಡೋಕ್ಕಾಗುತ್ತೆ, ವಯಸ್ಸಾಗೈತಿ. ನಾವ್ ಎಷ್ಟು ದಿನ ಅಂತೇಳಿ ಕಂಡೋರ್ ಮನೆಗೆ ನಮ್ಮ ಅತ್ತೆನ ಬಿಟ್ಟಿರಕ್ಕಾಗುತ್ತೆ. ಹ್ಮ್ ಅವ್ರು ಏನಾದ್ರೂ ಮಾಡ್ಲಿ ಹೇಳು, ನಮ್ಮ ಅತ್ತೆ ಅತ್ತೆನೆ. ಎಲ್ಗೋದ್ರು ಏನೋ ನಮ್ಮ ಮನೆಯವರು. ಹ್ಮ್ ನಮ್ಮ ಅತ್ತೆಗೆ ಯಾಕೆ ಬೇಕಪ್ಪ ಇಂಥವೆಲ್ಲನ? ಹಾ ಸುಮ್ಮನೆ ನಾಟಕ ಮಾಡ್ಕೊಂಡು ಜೀವನ ಮಾಡ್ಬೇಕಾ? ಇಲ್ಲಿ ಹೆಂಗೋ ಅತ್ಲಾಗೆ ಆರಾಮಾಗಿದ್ರು. ಅಲ್ಲಿ ನೋಡು, ಇಲ್ಲಿ ಹೋಗಿ ಏನೋ ದೇವಸ್ಥಾನ ಮಠಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಹಾ ಇಲ್ಲೇ ಶಿಲ್ಪನ್ ಮನೆಗೆ ಸೇರ್ಕೊಂಡು ಅಯ್ಯೋ ಅಂತ ಇದ್ದಾರೆ. ಹಾ ನಮ್ಗೆ ಒಂಥರ ನೆನ್ಸ್ಕೊಂಡ್ರೆ ಸಂಕಟ ಆದಂಗ ಆಗುತ್ತೆ ನೋಡು. ವಯಸ್ಸಾದ್ಮೇಲೆ ಎಷ್ಟು ಇಷ್ಟು ಕಷ್ಟ ಪಡ್ಬೇಕು ಅವರು, ಮಗ ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ಅಂತ ಅನ್ಸುತ್ತೆ. ಹ್ಮ್ ರೀ ಬಂದ್ರಾ? ಬರೀ ಬೇಗ.
ಹ್ಞೂ, ಯಾಕೆ ರಾಧಾ, ಯಾಕೇನಾಯ್ತು?
ಏನೂ ಇಲ್ಲ ರೀ, ಕಮಲಾ ನಮ್ಮ ಮನೆಗೆ ಬಂದಿದ್ಲು. ಆ, ಅತ್ತೆ ಬಗ್ಗೆ ಹೇಳ್ತಾ ಇದ್ಲು. ಅದು ಅತ್ತೆ ಬೇಕ್ ಬೇಕು ಅಂತ ಮನೆ ಬಿಟ್ಟು ಹೋಗಿರೋದಲ್ವಂತೆ. ಆ, ಅದು ರಾಣಿನೂ ಶಿಲ್ಪನೂ ಮನೆ ಬಿಟ್ಟು ಹೋಗೋ ಥರ ನಾಟಕ ಮಾಡು, ಅವಾಗ ನಿಮ್ಮ ಮಗ ನಿಮ್ಮ ಸೊಸೆ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಹಂಗೆ ಹಿಂಗೆ ಅಂತನ ಹೇಳ್ಕೊಟ್ಟವ್ರಂತೆ. ಅದಕ್ಕೆ ನಮ್ಮ ಅತ್ತೆ ನಾಟಕ ಮಾಡಕ್ ಹೋಗಿ ಮನೆನೇ ಬಿಟ್ಟು ಹೋಗೈತಿ. ಹ್ಮ್ ನೀವು ಬೇರೆ ಏನು ಹೇಳಿಲ್ವಲ್ಲ, ಅದಕ್ಕೆ ಆ ನಾಟಕ ಮಾಡಕ್ ಹೋಗಿ ನಿಜವಾಗ್ಲೂ ಮನೆ ಬಿಟ್ಟು ಹೋಗಿ ಇವಾಗ ಶಿಲ್ಪರ್ ಮನೆಗೆ ಕಷ್ಟ ಅನುಭವಿಸ್ತೈತಿ ಪಾಪ. ನೋಡಿದ್ರೆ ನಮ್ಗೆ ಅಯ್ಯೋ ಅನ್ಸುತ್ತೆ. ಹಾ ಅವ್ನ್ ಬೇರೆ ಅವ್ನ ಈರ ಬೇರೆ ಕುಡ್ದು ಬೇರೆ ಗಲಾಟೆ ಮಾಡ್ತಾನಂತೆ. ಆ ಸೇಳಿ ಬೇರೆ ನಮ್ಮನೆಗೆ ಯಾಕೆ ಬಂದ್ ಸೇರ್ಕೊಂಡಿದ್ಯಾ ಅಂತ ಅವಳು ಬೇರೆ ಗಲಾಟೆ ಮಾಡ್ತಾಳಂತೆ. ಅಯ್ಯೋ ನನ್ಗಂತೂ ನೋಡ್ತಾ ಇದ್ರೆ ಬೇಜಾರಾಗುತ್ತೆ ಕಣ್ರಿ.
ಹೌದಾ? ಅಯ್ಯೋ, ನಮ್ಮಮ್ಮಗೆ ಒಂದಿಷ್ಟು ಬುದ್ಧಿನೇ ಇಲ್ಲ ನೋಡು. ಅಲ್ಲ, ಅಷ್ಟೊಂದು ವಯಸ್ಸಾಗೈತಿ, ಹೋಗಿ ಹೋಗಿ ಆ ರಾಣಿ ಮಾತು ಶಿಲ್ಪನ್ ಮಾತು ಕೇಳ್ಕೊಂಡು ಮನೆ ಬಿಟ್ಟು ಹೋಗೈತಾ? ಹಾ, ನಾಟಕ ಮಾಡಕ್ ಹೋಗಿ ಮನೆ ಬಿಟ್ಟು ಹೋಗಿರೋದ? ಅಯ್ಯೋ, ಈ ನಮ್ಮಮ್ಮ ಏನ್ ಹೇಳ್ಬೇಕಪ್ಪ, ಇಲ್ಲಿ ಏನ್ ಕಮ್ಮಿ ಆಗೈತೆ ಅಂತ ಮನೆ ಬಿಟ್ಟು ಹೋಯ್ತು ಏನೋ. ಈಗ ಗೊತ್ತಾಗಿರ್ಬೇಕು ನಾನು ಯಾಕಾದ್ರೂ ಮನೆ ಬಿಟ್ಟು ಬಂದು ಅಂತ ನಮ್ಮಮ್ಮಗೆ. ಹಾ.
ಹೌದು ಕಣ್ರಿ, ಪಾಪ ತುಂಬಾ ಬೇಜಾರ್ ಮಾಡ್ಕೊಂಡಿದ್ರು ನಿಮ್ಮ ಅತ್ತೆ ಅಂತ ನಾ ಕಮಲ ಹೇಳ್ತಾ ಇದ್ಲು. ಅದಕ್ಕೆ ಹ್ಮ್, ಹೋಗ್ಬಿಟ್ಟು ಕರ್ಕೊಂಬರೋಣ ನಡೀರಿ. ಹ್ಮ್ ಎಷ್ಟ್ ದಿನ ಅಂತೇಳಿ ಈ ಪಾಪ ಅಲ್ಲೇ ಬಿಟ್ಟಿರೋಣ ಹೇಳ್ರಿ. ಹಾ ಆಗಿದ್ದಾಗೋಯ್ತು, ಆ, ಬಾ ಅಂತೇಳಿ ಕರೀರಿ, ಬರ್ತಾರೆ.
ಬೇಡ ಸುಮ್ನಿರು ರಾಧಾ, ಅವರಾಗಿ ಅವ್ರ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೋಗವ್ರೆ, ಈಗ ಅವರಾಗಿ ಅವರು ವಾಪಸ್ ಬರ್ಲಿ. ಹಾ, ಮತ್ತೆ ನಾವು ಕರಿಯಕ್ ಹೋದ್ರೆ ಮತ್ತೆ ಇನ್ನಾನ ದಿಮಾಕ್ ಮಾಡ್ತಾರ ಅವರು. ಹಾ, ಅಲ್ಲ, ನಾವೇನಾದ್ರೂ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ವಾ? ಹೇಳಿಲ್ಲ ತಾನೆ. ನಾವು ಚೆನ್ನಾಗೇ ನೋಡ್ಕೊಂತಾ ಇದೀವಿ ಅವಮ್ಮಯ್ಯನ. ಆದ್ರೆ ಕಂಡರ್ ಮಾತು ಕೇಳ್ಕೊಂಡು ಹಿಂಗ್ ಮನೆ ಬಿಟ್ಟು ಹೋದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಅಯ್ಯೋ ರೀ, ಇಲ್ಲ ಇಷ್ಟೆಲ್ಲ ನಮ್ಮ ಅತ್ತೆ ಅಲ್ಲ ವಯಸ್ಸಾಗಿರೋರು ಇಷ್ಟೆಲ್ಲ ಕಷ್ಟ ಪಡ್ತಿದ್ರೆ ಊಟ ಮಾಡಕ್ಕೂ ತೊಂದರೆ ಆಗ್ತೈತೆ. ಅಲ್ಲಿ ಮೊದ್ಲೇ ಆ ಶಿಲ್ಪ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದಾಳೆ. ಈಗ ಆ ಮನೆಗೆ ಹೋಗಿ ಸೇರ್ಕೊಂಡು ಇವ್ರಿಗೆ ಊಟ ಮಾಡಕ್ಕೂ ಆಗ್ತಾ ಇಲ್ವಂತೆ ಮೂರೊತ್ತುನು. ಅದಕ್ಕೆ ಅದನ್ನೆಲ್ಲ ಕೇಳಿಸ್ಕೊಂಡು ನಾವು ಸುಮ್ಮನೆ ಇರಕ್ಕಾಗುತ್ತಾ? ಆ ವಯಸ್ಸಾಗೈತೆ ಏನೋ ಅವರಾಗಿ ಅವರು ಮನೆ ಬಿಟ್ಟು ಹೋಗವ್ರೆ. ಈಗ ನಾವೇ ಹೋಗಿ ಕರ್ಕೊಂಬರೋಣ ನಡೀರಿ. ಹ್ಞೂ, ಎಷ್ಟೇ ಆಗ್ಲಿ ನಿಮ್ಮ ಅಮ್ಮ ಅಲ್ವಾ ಅವರು? ಹಾ, ಏನ್ ಮಾಡಕ್ಕಾಗುತ್ತೆ, ನಾವೇ ಒಂದ್ ಸ್ವಲ್ಪ ತಗ್ಗಿ ಹೋಗ್ಬೇಕು ಅಷ್ಟೇನೆ.
ಅಲ್ಲ ರಾಧಾ, ನಾವು ಚೆನ್ನಾಗಿ ನೋಡ್ಕೊಂತಿದ್ದೆ ತಾನೆ, ಅವಮ್ಮ ಏನಾದ್ರೂ ಬೈತಿದ್ನಾ? ಉಂಬಕ್ಕೆ ಕಮ್ಮಿ ಮಾಡಿಲ್ಲ, ತಿಂಬಕ್ಕೆ ಕಮ್ಮಿ ಮಾಡಿಲ್ಲ, ಹಾ ಏನು ಕೆಲಸನೂ ಮಾಡ್ತಾ ಇರ್ಲಿಲ್ಲ, ಎಲ್ಲ ನೀನೇ ಮಾಡ್ಕೊಂತಿದ್ದೆ. ಅಷ್ಟಾದ್ರೂ ದಿಮಾಕ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋದು ಅದು ನಮ್ಮಮ್ಮಯ್ಯ. ಹಾ ಈಗ ನಾವೇ ಹೋಗಿ ಕರಿಬೇಕು ಅಂದ್ರೆ ಇದ್ಯಾವ ನ್ಯಾಯ? ನಾವೇನಾದ್ರೂ ಈಗೇನಾದ್ರೂ ವಾಪಸ್ ಮನೆಗೆ ಬಂದ್ರೆ ಬೇಡ ಅಂತೇಳಿ ಹೊರಗೆ ತಳ್ತೀವಾ? ಬರ್ಬೇಕು ತಾನೆ ವಾಪಸ್ಸು.
ಅಯ್ಯೋ, ಅವ್ರಿಗೆ ಈಗ ಮನೆ ಬಿಟ್ಟು ಹೋಗಿ ವಾಪಸ್ ಬಂದ್ರೆ ಎಲ್ಲಿ ಅವಮಾನ ಆಗುತ್ತೋ ಅಂತನ ಅಲ್ಲೇ ಕಷ್ಟ ಅನುಭವಿಸ್ಕೊಂಡಿದ್ದಾರೆ ಕಣ್ರಿ. ಹ್ಮ್, ನಾವೇ ಹೋಗಿ ಒಂದ್ ಮಾತು ಕರಿಯೋಣ. ಒಂದ್ ಮಾತು ಕರಿಯೋದ್ರಿಂದ ನಿಮ್ದು ಏನು ಗೌರವ ಏನ್ ಕಮ್ಮಿ ಆಗಲ್ಲ. ನೀವು ಅವ್ರ ಮಗ ತಾನೇ, ನೀವು ಕರೆದ್ರೆ ಗ್ಯಾರಂಟಿ ಅವರು ವಾಪಸ್ ಬಂದೇ ಬರ್ತಾರೆ. ಏನ್ ಮಾಡೋದು, ನಾನಾಗಿ ನಾನು ಮನೆ ಬಿಟ್ಟು ಬಂದೀನಿ, ಈಗ ವಾಪಸ್ ಹೋದ್ರೆ ನನಗೆ ಮರ್ಯಾದೆ ಇರಲ್ಲ ಅಂತನ ಅಲ್ಲೇ ಕಷ್ಟ ಅನುಭವಿಸ್ಕೊಂಡು ಸುಮ್ಮನೆ ಇದ್ದಾರೆ ಅನ್ಸುತ್ತೆ. ಹ್ಮ್, ಕರೆದ ತಕ್ಷಣ ಅವ್ರು ಬಂದೇ ಬರ್ತಾರೆ. ನಡೀರಿ ಹೋಗಿ ಕರ್ಕೊಬರೋಣ. ಹಾ, ಏನ್ ಮಾಡಕ್ಕಾಗುತ್ತೆ.
ಸರಿ ಆಯ್ತು ಬಾ, ಏನು ಮಾಡೋಕ್ಕಾಗುತ್ತೆ. ಹ್ಞೂ ನಮ್ಮ ಅಮ್ಮಯ್ಯ ಅಲ್ವೇ, ನಾವೇ ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹೋಗಿ ಕರಿಯೋಣ, ಬಂದರೆ ಬರಲಿ, ಬರಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಹಾಂ ಬಾ ಹೋಗೋಣ.
ಅಯ್ಯೋ, ಬಂದೇ ಬರ್ತಾರೆ ಅವ್ರು ಕರೆದ ತಕ್ಷಣ. ನಡೀರಿ ಹೋಗೋಣ. ಅತ್ತೆ, ಅತ್ತೆ, ಓ ನೀವಾ? ಯಾಕೆ ಬಂದ್ರಿ ಇಲ್ಲಿಗೆ? ಶಿಲ್ಪ, ನಮ್ಮ ಅತ್ತೆನ್ ಕರಿ. ಹ್ಮ್, ಇದಾರ ಒಳಗಡೆ? ಓಹೋ, ಅತ್ತೆ ಇವತ್ ನೆನಪಾದ್ರೇನು? ಹ್ಮ್, ಗಂಡ ಎಂಟಿಗೂ ಇಬ್ರಿಗೂನು. ಅಲ್ಲ ಮಾವ, ಎತ್ತ ತಾಯಿನೇ ನೀನು ಮನೆ ಬಿಟ್ಟು ಕಳ್ಸಿದ್ಯಲ್ಲ, ನಿನಗೆ ಸ್ವಲ್ಪನೂ ಏನು ಅನ್ಸೋದೇ ಇಲ್ವಾ? ಕಳ್ಳು ಚುರ್ಕನ್ಸಲ್ವಾ? ಹ, ಅಲ್ಲ, ಇಷ್ಟು ವರ್ಷ ನಿನ್ನ ಎತ್ತು ಒತ್ತು ಸಾಕಿ ದೊಡ್ಡನಾಗಿ ಮಾಡಿದಕ್ಕೇನೆ ಇದೇನ ನೀನ್ ಕೊಡೋಂತ ಮರ್ಯಾದೆ ಆ ತಾಯಿಗೆ?
ಹೇ ಶಿಲ್ಪ, ನಿನ್ನಿಂದ ನಾನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ನೀನು ಎಂಥ ಮೋಸ್ಗಾತಿ ನಾಟಕಗಾತಿ ಕಳ್ಳಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಈ ಊರಾಗೆ. ನೀನು ನನಗೆ ಬುದ್ಧಿ ಹೇಳಕ್ ಬರಬೇಡ, ನಮ್ಮ ಅಮ್ಮನ ಕರಿ ಮೊದಲು. ಹಾಂ
ಆಯ್ತು, ನಾನು ಕಳ್ಳಿನೇ ಇರ್ಬೋದು, ಆದ್ರೆ ನೀವು ಒಳ್ಳೆಯವರಾ? ಅಲ್ಲ, ಅಷ್ಟು ವಯಸ್ಸಾಗಿರೋ ತಾಯಿನೇನೆ ಮನೆ ಬಿಟ್ಟು ಕಳ್ಸಿದಿರಲ್ಲ, ನೀವಿನ್ನೆಂತ ಒಳ್ಳೆಯವರು ಹೇಳಿ? ಹಾ, ಪಟೇಲಪ್ಪರು ಅಂತೇಳಿ ಈ ಊರ್ಗೇನೆ ಫೇಮಸ್ ಆಗಿದ್ದೀರ ಅಂತವ್ರು ವಯಸ್ಸಾಗಿರೋ ತಾಯಿನ ಮನೆ ಬಿಟ್ಟು ಕಳ್ಸಿದಿರಲ್ಲ, ಏನು ಅನ್ಸಲ್ವಾ ನಿಮ್ಗೆ? ಹಾ, ಈಗ ಯಾಕೆ ಬಂದ್ರಿ?
ಏ ಶಿಲ್ಪ, ಮುಚ್ಕೊಂಡು ನಿಂತ್ಕ ನೀನು. ನಿನ್ನ ಹತ್ರ ಅಲ್ಲ ನಾವು ಮಾತಾಡಕ್ ಬಂದಿರೋದು. ನೀನ್ ನನಗೇನು ಬುದ್ಧಿ ಹೇಳ್ಬೇಕಾಗಿಲ್ಲ, ನಿನ್ನ ನಿನ್ನ ಹತ್ರ ಬುದ್ಧಿ ಹೇಳಿಸ್ಕೋವಷ್ಟು ದಡ್ಡ ನಾನಂತೂ ಅಲ್ಲ. ಹಾ ಅಮ್ಮ ಅಮ್ಮ.
ಶಿಲ್ಪಮ್ಮ, ಯಾರಮ್ಮ ಬಂದವರು? ಹಾ, ನಿನ್ ಮಗ ಸೊಸೆ ಬಂದಿದಾರ ನೋಡು. ಹಾ, ಯಾಕೆ ಬಂದಿದಾರೋ ಕೇಳು. ಅತ್ತೆ, ಅತ್ತೆ, ಇದೇನತ್ತೆ ನೀವು? ಅಲ್ಲ, ಮನೆ ಬಿಟ್ಟು ಬಂದು ಏಳು ಮನೆಗಿದ್ದೀರಲ್ಲ, ಹಾ, ಇದು ನಿಮ್ಗೆ ಸರಿ ಅನ್ಸುತ್ತಾ?
ಮತ್ತಿನ್ನೇನಮ್ಮ ಮಾಡ್ಲಿ, ಏನ್ ಮಾಡ್ಲಿ ಹೇಳು? ನನಗೆ ಅಂತ ಯಾರು ಇದ್ದಾರೆ? ಹಾ, ಮನೆ ಮಠ ಐತಾ ನನ್ಗೇನು? ಹಾ ಹೇಳು, ಯಾರು ದಿಕ್ಕಿಲ್ಲ ಅಂದ್ಮೇಲೆ ಯಾರಾದ್ರೂ ಒಬ್ರು ಆಶ್ರಯ ಕೊಡ್ಲೇಬೇಕಲ್ಲ. ನಮ್ ಶಿಲ್ಪಮ್ಮ ಇರೋದಕ್ಕೆ ಅವಳ ಮನೆಗೆ ಬಂದೆ, ಇಲ್ದಿದ್ರೆ ನಾನು ಹೋಗ್ಬೇಕಾಗಿತ್ತು ಮಠಕ್ಕೋ ದೇವಸ್ಥಾನಕ್ಕೋ ಎಲ್ಲ ನಾನು ಸೇರ್ಕಮಕ್ಕೆ. ಹ್ಮ್ ಅಯ್ಯೋ ಅತ್ತೆ, ನಾವಿಲ್ವಾ, ನಿಮ್ ಮಗ ಇಲ್ವಾ? ಅಲ್ಲ, ನೀವಾಗಿ ನೀವು ಮನೆ ಬಿಟ್ಟು ಬಂದು ಈಗ ನೀವು ನಮ್ಮ ಮೇಲೆ ದೂರ್ತಾ ಇದೀರಲ್ಲ ಅತ್ತೆ. ಗೊತ್ತು, ನೀವಾಗಿ ನೀವು ಮನೆ ಬಿಟ್ಟು ಬಂದಿಲ್ಲ. ನಿಮ್ಗೆ ಈ ಶಿಲ್ಪನೂ ಆ ರಾಣಿನೂ ಇಲ್ದೇ ಇರೋದ ಹೇಳ್ಕೊಟ್ಟಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ತಲೆ ಕೆಡಿಸಿ ಮನೆ ಬಿಟ್ಟು ಬರಂಗ್ ಮಾಡಿದ್ದಾರೆ. ಹಾ, ನಾವೇ ಕೇಳ್ಕೊಡ್ಲಿ, ನಾವೇ ಕೇಳ್ಕೊಡ್ಲಿ, ಅವತ್ತಿಗೇನ್ ಬುದ್ಧಿ ಇಲ್ವಾ? ಹಾ, ಅಲ್ಲ, ಮರ್ಯಾದೆ ಇಲ್ಲ ಅಂದ್ಮೇಲೆ ಮನೆಗಿರಕ್ಕೆ ಯಾರಿಗ್ ತಾನೇ ಮನ್ಸು ಬರುತ್ತೆ ಹೇಳು? ವಯಸ್ಸಾಗೈತಿ ಅಂತ ಹೇಳಿ ಹೆಂಗ್ ಬೇಕಂಗ್ ಮಾತಾಡೋದು? ಹಾ, ಮರ್ಯಾದೆ ಕೊಡ್ದಂಗಿದ್ರೆ ಇನ್ನೇನ್ ಮಾಡ್ತಾರ ಅವರು? ಹಾ, ವಯಸ್ಸಾಗಿರೋ ಜೀವ ಮನ್ಸಿಗೆ ನೆಮ್ಮದಿಲ್ಲ ಅಂತ ಹೇಳಿ ಮನೆ ಬಿಟ್ಟು ಬಂದವ್ರಿ. ಹಾ,
ರಾಧಾ ಸುಮ್ಮನೆ ಇರು, ಅವಳ ಹತ್ರ ಯಾಕೆ ಮಾತಾಡ್ತಾ ಇದೀಯ? ಹಾ, ಅವಕ್ಕೆ ಒಂದೀಟು ಬುದ್ಧಿ ಇಲ್ಲ, ಬರೀ ಇರೋದೆಲ್ಲ ತಲೆಯಾಗಿರೋದೆಲ್ಲ ಕತ್ತೆ ಲದ್ದಿನಿ. ಹಾ, ಅವಳ ಹತ್ರ ಮಾತಾಡಕ್ ಹೋಗ್ಬೇಡ. ಅಮ್ಮ, ನೀನಿವಾಗ ಮನೆಗೆ ಬತ್ತೀಯೋ ಇಲ್ವೋ ಹೇಳು, ಏನೋ ಇಲ್ಲೇ ಇರ್ತೀಯ ಇವಳ ಜೊತೆಗೆ? ಹಾ,
ಅದು ಓ ಏನ್ ಮಾವ, ಮನೆ ಬಿಟ್ಟು ಕಳ್ಸತಕನ ಕಳ್ಸ್ಬಿಟ್ಟು ಈಗ ಮನೆ ಬಾ ಅಂತ ಹೇಳಿ ಇಷ್ಟು ಜೋರ್ ಮಾಡಿ ಕರಿತಾ ಇದೀರಲ್ಲ. ಹಾ, ಅಲ್ಲ, ಗಂಡ ಹೆಂಡತಿ ಇಬ್ರಿಗೂನು ಒಂದಿಷ್ಟು ಪಶ್ಚಾತ್ತಾಪನೇ ಇಲ್ಲ ಮನೆ ಬಿಟ್ಟು ಕಳ್ಸಿದ್ವಿ ಅಂತಾನ. ಹಾ, ಏ ಅದ್ರ ಮನೆ ಬಿಟ್ಟು ಬಾ ಅಂತ ಕರಿಯೋದು ಅಲ್ದೇನೆ ದಿಮಾಕ್ನ ಕರಿತಾ ಇದೀರಲ್ಲ. ಹಾ, ಒಂದಿಷ್ಟುನು ಇದೇ ಇಲ್ಲ ನಿಮ್ ಮನ್ಸ್ನಾಗೆ. ಹಾ, ನೋವೇ ಇಲ್ಲ. ಶಿಲ್ಪ, ನೀನ್ ಸ್ವಲ್ಪ ಸುಮ್ನೆ ಇರ್ತೀಯಾ? ಆ, ನಾವು ನಮ್ಮ ಅತ್ತೆ ಹತ್ರ ಮಾತಾಡ್ತಾ ಇದೀವಿ, ನೀನ್ ಯಾಕೆ ಮಧ್ಯದಾಗ ಮಾತಾಡ್ತಾ ಇದೀಯಾ? ಹಾ ಅತ್ತೆ, ಬಾ ಅತ್ತೆ ಹೋಗೋಣ ಮನೆಗೆ. ಹಾ, ನಿಮ್ ಮಗನೇ ಬಂದು ಕರಿತಾ ಇದಾರೆ. ಅಲ್ಲ, ನಾವ್ ಏನ್ ಕಮ್ಮಿ ಮಾಡಿದೀವಿ ಅಂತ ಹೇಳಿ ಬಂದು ಏಳು ಮನೆಗೆ ಇಲ್ಲಿ ಸೇರ್ಕೊಂಡಿದೀರಾ? ಹಾ, ಯಾರನ್ನ ನೋಡ್ದಾರು ಏನನ್ನಲ್ಲ, ಬರೀ ಹೋಗೋಣ. ಹೌದೌದು, ನಾನ್ ಮನೆ ಬಿಟ್ಟು ಬರ್ಬೇಕಾದ್ರೆ ಇಬ್ರು ಒಂದ್ ಮಾತು ಹೇಳಲಿಲ್ಲ, ಯಾಕೆ ಹೋಗ್ತಾ ಇದೀಯ ಅಂತಾನು ಕೇಳಲಿಲ್ಲ, ಮನೆ ಬಿಟ್ಟು ಹೋಗ್ಬೇಡ ಅಂತಾನು ಹೇಳಲಿಲ್ಲ. ಈಗ ಮಾತ್ರ ಬಂದಿದ್ದೀರಾ ಬಾ ಅಂತಾನ. ಹಾ, ನನ್ಗೇನು ಅಷ್ಟು ಗೌರವ ಇಲ್ವಾ? ಮನೆ ಬಿಟ್ಟು ಕಳಿಸ್ಬಿಟ್ಟು ಇವಾಗ ಮಾತ್ರ ಕರಿಯಕ್ ಬಂದಿದ್ದೀರಾ. ಕೇಳಿ ಅತ್ತೆ. ಹಾ, ಈಗ ಉತ್ತರ ಕೊಡ್ಲಿ ಇಬ್ರು. ಅಯ್ಯೋ ಅತ್ತೆ, ಏನೋ ಆ ಸಂದರ್ಭದಲ್ಲಿ ಹಂಗಿತ್ತು, ಅವರು ಏನೋ ಹೇಳಲಿಲ್ಲ, ನೀವುನು ಹಿಂದೆ ಮುಂದೆ ಯೋಚನೆ ಮಾಡ್ದಲ್ಲ ಇವ್ರ ಮಾತು ಕೇಳ್ಕೊಂಡು ಮನೆ ಬಿಟ್ಟು ಬಂದ್ಬಿಟ್ರಿ. ಹಾ, ಈಗ ಮನೆ ಬಿಟ್ಟು ಬಂದ್ಮೇಲೆ ನೀವೆಷ್ಟು ತೊಂದರೆ ಅನುಭವಿಸ್ತಾ ಇದ್ರ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಹಾ, ಅದಕ್ಕೆ ಇವ್ರಿಗೆ ನಾನೇ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದೀವಿ. ಬರ್ರಿ ಹೋಗೋಣ ಸುಮ್ನೆ. ಹಾ ಅತ್ತೆ, ಹೋಗ್ಬೇಡ್ರಿ. ಹಾ, ಇವ್ರ ಬೆಣ್ಣೆ ಮಾತಿಗೆ ಓ ಮಾ ಮರಳಾಗಿ ಹೋದ್ರೆ ಅಷ್ಟೇನೆ, ಮತ್ತೆ ನಿಮ್ಗೆ ಮರ್ಯಾದೆ ಇರಲ್ಲ, ಆರ್ರಾಗೆ ಅವಮಾನ ಮಾಡ್ತಾರೆ. ಹಾ, ಹೋಗ್ಬೇಡ್ರಿ, ಇಲ್ಲೇ ಇರ್ರಿ, ನಾನೇ ನೋಡ್ಕೊಂತೀನಿ ನಿಮ್ಮನ್ನ. ಅಯ್ಯೋ ಶಿಲ್ಪ, ಸುಮ್ನಿರಮ್ಮ, ನಾನಿಲ್ಲಿ ಬಂದು ಮೂರ್ನಾಲ್ಕು ದಿವಸಕ್ಕೇನೆ ಒಳ್ಳೆ ನರ್ಕ ನರ್ಕ ನೋಡ್ದಂಗೆ ಆಗೈತಿ. ನಿನ್ ಗಂಡ ಆಸೆ ಹೇಳಿಯಿಂದನ ಅವರಾಗಿ ಅವ್ರು ಬಂದು ಕರೀತಾ ಇದ್ದಾರೆ. ಈಗ ಹೋಗ್ಲಿಲ್ಲ ಅಂದ್ರೆ ಅಷ್ಟೇನೆ, ಮತ್ತೆ ನಾನು ಶಾಶ್ವತವಾಗಿ ಈ ಮನೆಗೆ ಇರ್ಬೇಕಾಗುತ್ತೆ. ಸುಮ್ಮನಿರು, ನನಗಂತೂ ಸಾಕಾಗೋಗೈತೆ ಇಲ್ಲಿಗೆ ಬಂದು, ಯಾವಾಗ ನಮ್ಮ ಮನೆಗೆ ನಾನು ಹೋಗ್ತೀನೋ ಅನ್ನಿಸ್ತಿತ್ತು. ಸುಮ್ಮನೆ, ನೀನೇನು ಮಾತಾಡಬೇಡ. ಅಯ್ಯೋ ಅತ್ತೆ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಅಲ್ಲ, ನಿಮ್ಮ ಮರ್ಯಾದೆ ಪ್ರಶ್ನೆ, ಈಗ ಕರೆದ ತಕ್ಷಣ ಹೋದ್ರೆ ನಿಮ್ ನಿಮಗೆ ಅಲ್ಲೂ ಮರ್ಯಾದೆ ಇರಲ್ಲ. ಪರವಾಗಿಲ್ಲ, ಮರ್ಯಾದೆ ಇಲ್ದಿದ್ರು ಪರವಾಗಿಲ್ಲ, ಮೂರೊತ್ತು ಉಂಬಕ್ಕೆ ಯಾವ ತೊಂದರೆನೂ ಇರಲ್ವಲ್ಲ, ಯಾರು ಒಂದು ಮಾತು ಬೈಯೋರು ಇರಲ್ಲ ಅಲ್ಲಿ. ಹ್ಮ್, ನನ್ನ ಮನೆ ಅನ್ನೋ ಒಂದು ಇದು ಇರುತ್ತೆ, ಗೌರವ ಇರುತ್ತೆ ನನಗೆ. ನನ್ನ ಮನೆಗೆ ನಾನು ಹೆಂಗಾದ್ರೂ ಇರ್ಬೋದು, ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಒಳ್ಳೆ ನನಗಂತೂ ಇರೋಕ್ಕಾಗಲ್ಲ ಈ ಮನೆಗೆ. ಏಟೊತ್ತಿಗೆ ಹೋಗ್ತೀನೋ ಅನ್ನಿಸ್ತಿತ್ತು. ಇನ್ನೇನೋ ಇವ್ರು ಬರಲಿಲ್ಲ ಅಂದರೆ ಇವತ್ತು ಸಾಯಂಕಾಲಕ್ಕೋ ನಾಳೆಕೋನೋ ನಾನೇ ಹೋಗೋಣ ಅಂತ ಅನ್ಕೊಂಡಿದ್ದೆ. ಅಷ್ಟರೊಳಗೆ ಇವರೇ ಬಂದಾರೆ. ನಾನು ಹೋಗ್ತೀನಿ, ನೀನು ಅದಕ್ಕೂ ಕಲ್ಲಾಕ್ಬೇಡ, ಸುಮ್ಮನೆ ನಿಂತ್ಕ.
ಅಮ್ಮ, ನೀನೀಗ ಬತ್ತೀಯೋ ಇಲ್ವೋ? ಹಾ, ಬಾ ಬೇಗ ಹೋಗೋಣ. ಅವಳ ಹತ್ರ ಏನು ಗುಸು ಗುಸು ಮಾತು. ಹಾ.
ಬನ್ನಿ ಅತ್ತೆ, ಬನ್ನಿ ಹೋಗೋಣ. ಆಯ್ತು ನಡೀರಿ, ನೀವು ಇಷ್ಟು ಕೇಳ್ಕೊಂತ ಇದ್ದೀರಾ ಅಂತನ ಬರ್ತೀನಿ. ಹಾ ನಡೀರಿ. ಅತ್ತೆ, ನಿಮ್ಮ ಬ್ಯಾಗು? ಅಯ್ಯೋ ಬ್ಯಾಗ್ ಎತ್ತು ಹೋಗಲ್ಲ, ಅಲ್ಲೇ ಇರ್ಲಿ ಸುಮ್ಮನಿರು, ಯಾವಾಗಾದ್ರೂ ಬಂದು ತಗೊಂಡೋಗ್ತೀನಿ ಇಲ್ಲಿ. ಹ್ಞೂ ಸರಿ ಆಯ್ತು. ಅಪ್ಪ ಸದ್ಯ ನನ್ನ ಕಷ್ಟ ಇಷ್ಟು ದಿನಕ್ಕೆ ತೀರ್ತಲ್ಲ. ಇವ್ರ ಮಾತು ಕೇಳ್ಕೊಂಡು ಮನೆ ಬಿಟ್ಟು ಬಂದಿದ್ದ ತಪ್ಪಿಗೆ ಸರಿಯಾಗಿ ಅನುಭವಿಸ್ತೀನಿ. ಹಾಂ ನಮ್ಮ ಅತ್ತಿಗೆ ಒಂದಿಷ್ಟು ಬುದ್ಧಿನೇ ಇಲ್ಲ. ಹಾಂ ಒಂದೆರಡು ದಿವಸ ಅವ್ರಿಗೂ ಗೊತ್ತಾಗೋದು ಇಲ್ಲೇ ಇದ್ದಿದ್ರೆ. ಹಾಂ ಅಯ್ಯ ನನಗೇನಂತೆ ಬಿಡು, ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.